ಇವತ್ತು ನಿನ್ನ ಹುಟ್ಟಹಬ್ಬ, ಏನೂ ಪಾರ್ಟಿ ಇಲ್ಲ?
ನಿನ್ಗೆ ಇಷ್ಟ ಅಂತ ಇಲ್ಲಿ ಕರ್ಕೊಂಬಂದ್ ಏನ್ ತಗೋತಿ ತಗೋ.
ನನಗ ನೀನ ಇಷ್ಟ.
ನಾ ಯಾವಾಗ್ಲೂ ನಿನ್ನವಳ. ಹೋಟೆಲ್ನಾಗ ಏನ್ ಸಿಗ್ತೈತಿ ಅದನ್ನ ತಗೋ.
Wish you happy birthday.
Thank you. ನನ್ಗೇನು ಗಿಫ್ಟ್ ಇಲ್ಲ?
ಗಿಫ್ಟಾ?
ಹ್ಮ್, ಹೌದಾ?
ಕಣ್ಮುಚ್ಚ. ಈ ಕಣ್ಬಿಡ.
ಓ thanks.
Engagement ಒಳಗೆ ಹಾಕ್ಬೇಕಾಗಿತ್ತು, ಬಟ್ ಬರ್ತಡೇ ಅಲ್ಲ, ಈಗ ಹಾಕಾಕತ್ತೀನಿ. ಖುಷಿ ಆಯ್ತಾ?
ಬಾಳ್ ಅಂದ್ರ ಬಾಳ್ ಖುಷಿ ಆತ್ ನನಗ.
ನೀ ಖುಷಿ ಇದ್ರ ಅಷ್ಟ ಸಾಕು.
ಏ, ನಮ್ಮ ತಂಗಿ ಅಲ್ಲ?
ಹೌದು.
ಮತ್ತ ಅವ ಯಾರ?
ಅವ ಶಿವ ಅದಾನ.
ಮತ್ತ ಅವನ್ ಕೂಡ ಯಾಕೋತಾಳ ನಮ್ಮ ತಂಗಿ?
ಗೊತ್ತಿಲ್ಲ ನೇನೆ, ಅವ್ರಿಬ್ರು ಪ್ರೀತಿ ಮಾಡತ್ತಾರ.
ನಿನ್ ಗೊತ್ತದೇನ?
ಹ್ಮ್.
ಮತ್ತೆಲ್ಲ ಗೊತ್ತಿದ್ರು ನನ್ನ ಮುಂದೆ ಯಾಕೆ ಹೇಳಿಲ್ಲ ನೀ?
ನನಗ ಅಷ್ಟೇ ಯಾಕೆ ಅವಣ, ಅವ್ರಿಬ್ರು ಪ್ರೀತಿ ಮಾಡೋದು ನಿಮ್ಮ ಅವಾಗ ಗೊತ್ತೈತಿ.
ನಮ್ಮ ತಂಗಿ ಆ ಶಿವನ್ ಪ್ರೀತಿ ಮಾಡುದು ನಮ್ಮ ಅವ್ವ ಗೊತ್ತೈತೆ?
ಹ್ಮ್.
ಬರ್ಲಿ ಬಾ.
ಮೂರ್ನಾಲ್ಕು ವರ್ಷ ಆತ್ ನಾವಿಬ್ರು ಪ್ರೀತಿ ಮಾಡಕತ್ತ. ಇವತ್ತು ಹೇಳ್ತೀನಿ ನಾಳೆ ಹೇಳ್ತೀನಿ ಅನ್ನಕತ್ತಿ. ನಿಮ್ಮ ಅಣ್ಣನ ಮುಂದೆ ನೀ ಹೇಳ್ತೀವೋ ನಿಮ್ಮ ಅವ್ವ ಹೇಳ್ತಾಳೋ?
ನನಗಂತೂ ಹೇಳು ಧೈರ್ಯ ಇಲ್ಲ, ನಮ್ಮ ಅವ್ವಾನೇ ಹೇಳ್ತಾಳ ತಗೋ.
ನಿಮ್ಮ ಅವ್ವ ಅಂತೂ ಒಪ್ಕೊಂಡಾಳ, ನಿಮ್ಮ ಅಣ್ಣ ಒಬ್ಬ ಒಪ್ಕೊಂಡ್ರ ನಮ್ಮ ಮನೆ ಮಂದಿನ ನಿಮ್ಮ ಮನೆಗೆ ಹೆಣ್ಣು ಕಳಕ್ ಕಳಿಸ್ಬೋದು. ಅವನೊಬ್ಬಂದ ಅಂಜಿಕೆ ನಮಗೀಗ.
ಒಪ್ಕೋತಾನ, ಆದ್ರ ಅವನ್ ಮುಂದ್ ಹೇಳಾಕ್ ನನಗೂ ಅಂಜಿಕಿ, ನಮ್ಮ ಅವ್ವಾಗೂ ಅಂಜಿಕಿ.
ಹಿಂಗ ಅಂಜಾಕತ್ರ ಇನ್ನ ಹತ್ತು ವರ್ಷ ಆದ್ರೂ ನಮ್ಮಿಬ್ರು ಮದುವೆ ಆಗುದಿಲ್ಲ.
ಸರಿ, ಟೈಮ್ ಆಯ್ತ್, ನಾ ಇನ್ ಬರ್ತೀನಿ.
ಬಾ, ಅಲ್ಲಿ ತಗ ಬಿಟ್ಟು ಬರ್ತೀನಿ ಬಾ.
ಏನ್ ಬ್ಯಾಡ್ ತಗೋ, ಬಸ್ ಬರ್ತಾವ, ನಾ ಹೋಗ್ತೀನಿ. ಹುಷಾರ.
ಹ್ಮ್.
ಅಲ್ಲಲ್ಲ, ಹಿಂಗ್ಯಾಕ್ ಕಾಲಾಗ್ ನಿಂತಿ? ಏನ ದಗದಿರ್ಲಿಕ್ಕಂತಂತಂದ್ರ ಒಂದ್ ನಾಲ್ಕೊಡ ನೀರ ತಂದ್ ಹಾಕ.
ಎಲ್ಲಾ ಗೊತ್ತಿದ್ದು ಗೊತ್ತಿರ್ಲಾರ್ದಂಗದಿಲ್ಲವ.
ಏನ್ ಎಲ್ಲಾ ಗೊತ್ತಿದ್ದು ಗೊತ್ತಿಲ್ಲರಂಗಿರ್ದು? ಅಲ್ಲಿ ನೀ ಎದ್ರ ಬಗ್ಗೆ ಮಾತಾಡಕತ್ತಿ?
ಜ್ಯೋತಿಲಿಗಳ ಕಾಲೇಜ್ಗೆ ಹೋಗ್ಯಾಳ.
ಕಾಲೇಜ್ಗೆ ಹೋಗ್ಯಾಳ? ಕಾಲೇಜ್ಗೆ ಹೋಗ್ಯಾಳ ಮಾರ.
ಎಲ್ಲಿ ಹೋಗಿದ್ದಲ್ಲಿ?
ಕೇಳಿಸ್ಕೊಂಡೆ ನಾವ್ ಅನ್ನೋ ಮಾತ ಕಾಲೇಜ್ ಸಿದ್ಕ ಕೊಟ್ ಕಳಿಸ್ತೇನಿ.
ಇವತ್ತಕ್ಕಿದ್ದು ಹುಟ್ದ ಬಿತ್ತಲ್ಲ, ಅದಕ್ಕ ಗೆಳತಿಯರ್ ಜೋಡಿ ಹೋಗ್ಯಾಳಕಿ.
ಈ ಗೆಳತಿಯರ್ ಸಂಗಟ ಹೋಗಿ ಹುಟ್ಟಬ್ಬ ಆಚರ್ಸನಕ್ ಹೋಗಿಲ್ಲ, ಆ ಶಿವನ್ ಕೂಡ ಕೂತು ಮಾತಾಡಕ್ ಹೋಗ್ಯಾಳ.
ಅಲ್ಲಿ ಹೋಗಿದ್ದು ನನಗ್ ಗೊತ್ತಿಲ್ಲಪ್ಪ. ಅಲ್ಲ, ನನಗ್ ಹೆಂಗಾರ ಗೊತ್ತಾಕೈತಿ?
ಆಕಿ ಅಲ್ಲಿ ಹೋಗಿದ್ ನಿನಗ್ ಗೊತ್ತಿಲ್ಲಲ್ಲ? ಆಕಿ ಪ್ರೀತಿ ಮಾಡೋದು ಗೊತ್ತದಿಲ್ಲ ನಿನಗ? ಗೊತ್ತದಿಲ್ಲ?
ಗೊತ್ತದಪ್ಪ, ಏನೋ ಒಬ್ರಿಗೊಬ್ರು ಇಷ್ಟಪಟ್ಟಾರ, ಅವ ಆಕಿನ ಮದ್ವಿನ ಆಕಿನಂತ ಅಂದಾನ.
ಅವ ಆಕಿನ ಮದ್ವೆ ಆದ್ರ ನಮ್ ಸೋದರ ಮಾವ ಏನ್ ಮಾಡ್ಬೇಕ?
ನೋಡು, ಹುಡುಗಿ ಕಲ್ತ್ಯಾಕದಾಳ, ಅವ್ರ ಇಷ್ಟದಂಗ ಹೋಗುದು ಚಲೋ ಅಲ್ಲೇನ?
ನೀನು ಅಕ್ಕಿನ ಮಾತ್ ಕೇಳಿದ್ರ ನನ್ನ ಮಾತ್ ಅಕ್ಕಿನ ಕೇಳ್ಬೇಕ. ನಾನು ಮಾತಾಡಲ್ಲಿ ಮಾತಾಡ್ತೇನೆ,
ಇಷ್ಟು ಸಿಟ್ಟು ಚಲೋ ಅಲ್ಲಿಲ್ಲ. ಅಲ್ಲ, ಎಲ್ಲಾರ ಉಂಟೆ ಅಂತ
ಬಾಳೆ ಬಂದ್ ಮಾತಾಡ್ತೇನೆ. ಏ ಹತ್ತಲೆ,
ಬಾರ್ಲಾ, ಸುಮ್ನ ಜಗಳ ಯಾಕೆ ಮಾಡ್ಕೊತ ಕುಂದಿರ್ತಿ? ಅಲ್ಲ, ನಿಮ್ ಮನೆ ಏನ್ರ ನಿನ್ ಬೆಟ್ಟಾಗಿದ್ನೇನೆ?
ಇಲ್ಲವ್ವ, ಯಾಕ?
ನೀನ್ ಆ ಶಿವನ್ ಜೋಡಿ ಕುಂತಿದ್ದಲ್ಲ, ಅವಾಗ ನಿಮ್ಮನ್ ನೋಡಣಂತ. ಅಲ್ಲ, ಇದೇನ ಯಾರಕ್ಯಾರ?
ಇವತ್ತ ನನ್ ಬರ್ತಡೇ ಅವ, ಶಿವ ಗಿಫ್ಟ್ ಕೊಟ್ಟಾನ.
ಇರ್ಲಿ, ನಿಮ್ಮನ್ ಬರುವ ಹೊತ್ತಾತ್, ಅದನ್ ಬಿಚ್ಚ ಒಳಗ್ ನಡಿ ನಡಿ, ಬಂದಾನಿಗವ.
ಸಿದ್ದು, ಯಾಕ ಬಾ ಅಂತ ಹೇಳಿದಿ?
ನೀ ಮಾಡಾಕ್ತಿದ್ದ ನಿನಗರ ಚಲೋ ಅನಸ್ತದನ?
ನಾ ಏನು ಮಾಡಿನೋ?
ನಮ್ ತಂಗಿ ಜೊತೆ ಯಾಕೆ ಸುತ್ತಾಡಕತ್ತೀವೋ? ಅಲ್ಲ, ನೋಡಿದವ್ರು ಏನ್ ತಿಳ್ಕೊಳಕಿಲ್ಲ.
ಏನು ತಿಳ್ಕೊಳಲ್ಲ, ಆದ್ರ ನೀನು ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ತಪ್ಪು ತಿಳ್ಕೊಬಾರ್ದಂತಂದ್ರೇನು? ಕಂಡೋರ್ ಹೆಣ್ಮಕ್ಳ ಸಂಗಟ ಅಡ್ಡಾಡಿದ್ರ ತಪ್ಪು ತಿಳ್ಕೊಲಾರ್ದ ಏನ್ ತಿಳ್ಕೊತಾರ?
ಆಕಿದು ಏನೂ ತಪ್ಪಿಲ್ಲ, ನಂದು ಏನೂ ತಪ್ಪಿಲ್ಲ. ಆದ್ರ ನಿನಗೆ ಹೇಳಾರ ಪ್ರೀತಿ ಮಾಡೀವಿ, ಇವತ್ತೆಲ್ಲ ನಾಳೆ ನಿನ್ನ ಒಪ್ಪಿಸೇ ಮದುವೆ ಆಗ್ತೀವಿ.
ಶಿವ, ಮದ್ವಿ ಕನಸಿನಲ್ಲ ತೆಗೆದ್ ಹಾಕ್ಬಿಡು. ನಮ್ಮ ಮನ್ಯಾಗ ನಮ್ ಸೋದರ ಮಾವ ಅದಾನ, ಅವ್ನ್ ಕೊಟ್ಟು ಮದ್ವಿ ಮಾಡ್ಕೊಂಡು ಆಸೆ ನಮಗ.
ಆದ್ರ ನಿಮ್ಮ ತಂಗಿಗೆ ನನ್ನ ಮದುವೆ ಆಗ್ಬೇಕು ಅನ್ನೋ ಆಸೆ ಐತಿ, ಅದಕ್ಕೆ ಏನು ಹೇಳ್ತಿ?
ಆಕಿ ಹುಚ್ಚ ಹುಡುಗದಾಳ, ನಾ ಏನಾರ ತಿಳಿಸಿ ಹೇಳ್ತೀವಿ. ಆದ್ರ ನೀ ಆಕಿನಿಂದ ದೂರ ಸರ್ಕೊ ಹೋಗಿ ಹೇಳ್ತೀನಿ ನಾ ನಿನಗ.
ನಿಮ್ಮ ತಂಗಿನ ಪ್ರೀತಿ ಮಾಡಿದ್ದ ನಿನಗೂ ಸಿಟ್ಟದ, ಆದ್ರ ದೂರ ಸರ್ಕೊಳಕ್ ಆಗೋದಿಲ್ಲ.
ದೂರ ಸರ್ಕೊರ್ಲಿಕ್ಕಂದ್ರ ಅದ್ರ ಪರಿಣಾಮನ ಬೇರೆ ಆಗ್ತದ ನೋಡು. ಯಾರ್ ಕೂಡ ಎಷ್ಟು ಸಲಿಗಿರ್ಬೇಕು ಅಷ್ಟಿದ್ರನ ಚಲೋ, ಇಲ್ಲಾಂದ್ರ ನೀ ಕಾಲೇಜ್ ಹೋಗಿ ಬಿಡಿಸ್ಬೇಕಾಗ್ತದ.
ನಾ ಯಾರ್ ಜೊತೆ ತಿರ್ಗ್ಯಾಡಿನಿ, ಯಾರ್ ಜೊತೆ ಸುತ್ತಾಡಿನಿ, ಕೆಟ್ಟ ಮಾತಾಡತ್ತೀಯನ್ನ?
ನಾ ಕಣ್ಣಾರೆ ಕಂಡೀನಿ, ಅದಕ್ಕಟ್ ಮಾತಾಡಕತ್ತೀನಿ. ಇಲ್ಲಾಂದ್ರ ನೀ ಜೊತೆ ಏನಿದೆ?
ಉಂಗ್ರ.
ಯಾರು ಕೊಟ್ರ?
ಅವ್ವ ಕೊಟ್ಟ.
ಸುಳ್ಳು ಹೇಳ್ತಿ.
ಕರೆಗೂ ಅವ್ವ ಕೊಟ್ಟಾಳಣ್ಣ.
ಅವ್ವ ಕೊಟ್ಟಾಳು ಏನ ಶಿವ ಕೊಟ್ಟಾನು?
ಅಣ್ಣ, ನನ್ ಬರ್ತಡೇ ಸಲುವಾಗಿ ಶಿವನ ಕೊಟ್ಟಾನಣ್ಣ.
ಅಷ್ಟು ಸಲಿ ಬೀಳ್ತಾನೆ ಇಬ್ಬರು ನಡಬರ್ಕ. ಬಿಚ್ಚುಗ್ಯದನ ಬಿಚ್ಚುಗ್ಯದನ.
ಇವಲ್ಲಣ್ಣ. ಇವಲ್ಲಣ್ಣ.
ನಿಮ್ಮ ಅಣ್ಣ ನಿನಗೇನ್ರ ಅಂದೇನ? ಏನಂದ?
ನೀ ಬರ್ತಡೇ ವಿಶ್ ಮಾಡಿದ್ದು ಗೊತ್ತಾಗೈತಿ, ನೀ ಉಂಗ್ರ ಕೊಟ್ಟಿದ್ದು ಗೊತ್ತಾಗೈತಿ.
ಸಿಟ್ಟಿಗೆ ಬಂದೇನು ಪ್ರೀತಿಲೇ ಮಾತಾಡಿದ?
ಪ್ರೀತಿಲೇ ಮಾತಾಡ್ತಾನ, ಸಿಟ್ಟಿಗಾರ ಉಂಗ್ರ ಹಾಕೊಂಡ್ ನಾನ್ ನೋಡಿನಿ.
ನಿಮ್ಮ ಅವ್ವನ ಮುಂದೆ ಹೇಳ್ಬೇಕು.
ನಮ್ಮ ಅವ್ವಾಗೂ ಬಾಯಿ ಬಂದಂಗ ಮಾತಾಡ್ತಾನ ಅವ.
ನಿಮ್ಮ ಅವ್ವಾಗೂ ಬಾಯಿ ಬಂದ ಮಾತಾಡ್ತಾನಂದ್ರ ಅವೇ ನಮ್ಮ ಮದುವೆ ಒಪ್ಕೊಳ್ಳೋದಿಲ್ಲ, ಅವೇ ನನ್ನ ನಿನ್ನ ಒಂದು ಮಾಡೋದಿಲ್ಲ. ಹೆಂಗ್ ಮಾಡೋದು ಈಗ?
ಹೆಂಗ್ ಮಾಡೋದ್ ಹೆಂಗ್ ಮಾಡೋದ್ ನೀ ನನಗ್ ಕೇಳಾಕತ್ರ ನಮ್ ಸಾದ್ರ ಮಾವನ್ ಜೋಡ ನನ್ ಲಗ್ನ ಮಾಡ್ತಾರ.
ಅವ್ರ ಮಾತಿಗೆ ನೀ ಎಲ್ಲಾರ ಹ್ಞೂ ಅಂತ ನಿಮ್ ಸೋದರ ಮಾವನ ಮದುವೆ ಆದೆ ಅಂದ್ರ ನೀ ಯಾರು ನಾ ಯಾರು, ಹೌದಲ್ಲ?
ನಿನ್ ಜಾಗದಾಗ ಯಾರೇ ಇದ್ರ ಈಗ ಗಟ್ಟಿ ಧೈರ್ಯ ಮಾಡಿ ಕರ್ಕೊಂಡ್ ಹೋಗ್ತಿದ್ರು ನಾನು.
ಗಟ್ಟಿ ಧೈರ್ಯ ಮಾಡೋದು ಭಾಳ ಹೊತ್ತಿನ ತಗದಲ್ಲ. ಮನಿ ಮರ್ಯಾದೆ ನೋಡ್ಕೋಬೇಕಾಗತ್ತ. ಈಗ ಏನಾರ ನಿನ್ ಕರ್ಕೊಂಡು ಅಂದ್ರೆ ನಿಮ್ಮ ಅವ್ವನ ಮರ್ಯಾದೆ ಏನಾಗ್ಲಕ್ಕಿಲ್ಲ, ನಿಮ್ಮ ಅಣ್ಣನ ಮರ್ಯಾದೆ ಏನಾಗ್ಲಕ್ಕಿಲ್ಲ. ನನ್ನಂಗ ಅವನು ನಾಲ್ಕು ಮಂದಿಯಾಗ ಅಡ್ಡಾಡ್ತಾನಲ್ಲ, ಕರ್ಕೊಂಡೋಗಿ ನಾಲ್ಕು ದಿನ ಎಲ್ಲಾರ ಹೋಗಿ ಬರೋದು ಚಲೋ ಅಲ್ಲ. ಒಪ್ಸುನು, ನಮ್ಮ ಕೈಲಿ ಎಷ್ಟು ಆಕೈತಿಲ್ಲ ಅಟ್ ಒಪ್ಸುನು. ಮಿಕ್ಕಿದ್ಕ ಆ ದೇವ್ರ ಮ್ಯಾಗ ಬರ ಹಾಕೊಂಡು ಚಲೋ ಆಕತಿ.
ಚಲೋ ಆಕೈತಿ, ಅವ್ರಿಗೆ ಚಲೋ ಆಕೈತಿ, ನನಗ ನಿನಗ ಏನಿಲ್ಲ.
ಆದಷ್ಟು ಒಪ್ಸಕ್ ಟ್ರೈ ಮಾಡೋಣ. ಇನ್ನೊಂದೆರಡು ದಿನ ನೋಡೋಣ, ಮುಂದೇನು ವಿಚಾರ ಮಾಡ್ಬೇಕು ಆ ವಿಚಾರ ಮಾಡ್ತೀನಿ.
ನಾಳೆ ನನ್ ಮದ್ವಿ ಯಾರ್ ಜೋಡ ಆದ್ರ ನೀ ನನ್ನ ಹೆಸರ್ ಮೇಲೆ ಅಳಬಾರ್ದ್ ನೋಡ, ಅಡ್ವಾನ್ಸ್ ಹೇಳಾತೀನಿ.
ಅವಂಗೇನ್ ನಿಮ್ಮಿಬ್ಬರದು ಗೊತ್ತಾಗದ ಗೊತ್ತಾಗದ ಐತಿ. ಒಟ್ಟ ಅವ್ ಮನುಷ್ಯರ ಲೆಕ್ಕದಾಗ ಇಲ್ಲ. ಬರೇ ಹುಡುಗಿ ಹೊಡಿದು ಬಡಿದು ಮಾಡಾಕತ್ತಾನ.
ಅವನಿಗೆ ಬುದ್ಧಿ ಹೇಳಕ್ ನಾ ಯಾರಿ? ನಂದು ತಪ್ಪೈತಿ. ಅವ್ನ ಮುಂದೆ ಮಾತಾಡಕ್ ನನಗೂ ಬಾಯಿನ ಇಲ್ಲ. ನೀವು ಗಟ್ಟಿ ಧೈರ್ಯ ಮಾಡಿ ಅವ್ನಿಗೆ ಏನ್ರ ಹೇಳಿದ್ರಂದ್ರ ಸಮಾಧಾನ ಆಕ್ಕನ. ಜ್ಯೋತಿ ನನ್ನ ಮದಿಗೆ ಒಪ್ಕೋತಾನ. ಯಾರೂ ಹೇಳಕತ್ತಾರಿಲ್ಲ, ಮತ್ತ ಅವ್ನು ಸಿಟ್ಟಿಗೆ ಬರೋಲ್ಲ.
ನಾವು ಅವಂಗ ಹೇಳೋಷ್ಟ್ ಹೇಳಿವಪ್ಪ, ನಾವೇನ್ ಹೇಳಂತ ಮಾಡಿ ಏನ? ಅವಂಗ ಸ್ವಾದ್ರ ಮಗ ಬಾಳ್ ಜೀವದನ, ಅದಕ್ಕೆ ಹಿಂಗ್ ಮಾಡಾಕತ್ತಾನ.
ಜ್ಯೋತಿ ಮೊದ್ಲ ಬಾಯಿ ಸತ್ತಕಿ, ನನ್ನ ಮ್ಯಾಗ ಸಾವಿರಾರು ಕನಸು ಕಂಡಳ. ನಮ್ಮಿಬ್ಬರನ್ನು ಒಂದ್ ಮಾಡ್ತಿರೋ ದೂರ ಮಾಡ್ತಿರೋ ನಿಮಗ್ ಬಿಟ್ಟಿದ್ದ.
ನಾ ಯಾವಾಗಿದ್ರು ನನ್ ಮಗಳ ಕಡೆನ, ನಾ ಏನ್ ಆಕಿನ್ ಬಿಟ್ ಕೊಡಂಗಿಲ್ಲ. ಆದ್ರೂ ನೀ ಏನ್ರ ಒಂದಿಟ್ಟು ಉದ್ಯೋಗರ ಮಾಡು ಅಂದಾಗ ನನ್ ಮಗನ್ ಮನಸ್ಸರ ಕರಗುತ್ತ.
ಉದ್ಯೋಗ ಮಾಡಕ್ ಏನೈತ್ರಿ? ಯಾವ್ದ್ರ ಕಂಪ್ನಿ ಹೋಗ್ಬೇಕಂದ್ರ ಹತ್ತು ಹದಿನೈದು ಸಾವಿರ ಪಗಾರ ಕೊಡ್ತಾರ. ಆದ್ರೂ ಮನ್ಯಾಗ ಅವು ಒಬ್ಬೇಕ್ ಇರ್ತಾಳ, ಆಕಿನ್ ಬಿಟ್ಟು ಹೋಗುದಾಗಲ್ದ ಅಷ್ಟೇ. ಇರೋದೊಂದ್ ನಾಲ್ಕು ಎಕರೆ ಹೊಲ ಐತಿ, ನೋಡ್ಕೊಂಡು ಹೋಗ್ತೀನಿ.
ಯಾವ್ದ್ರ ಕೆಲಸ ಇರ್ಲಿಕ್ಕಂದ್ರ ಏನಾತ, ಮುಂದ್ ಒಳ ಇದ್ದೇ ಇರ್ತೈತಿ. ಆದ್ರೀಗ ಯಾವ್ದ್ರ ಒಂದ್ ಕೆಲಸ ಬೇಕ.
ಉದ್ಯೋಗ ನೋಡಿ ಹೆಣ್ಣು ಕೊಡೋರಿದ್ರ ಆ ಹೆಣ್ಣ ನಮಗೆ ಬ್ಯಾಡ್ರಿ. ಮನಸ್ಸು ನೋಡಿ ಮನುಷ್ಯ ನೋಡಿ ಹೆಣ್ಣು ಕೊಡೋರಿದ್ರ ಜ್ಯೋತಿಗೆ ಯಾವಾಗಲೂ ನಮ್ಮ ಮನೆ ಬಾಗಿಲು ತೆಗೆದಿರ್ತದ್ರಿ, ನಿಮಗೆ ಬಿಟ್ಟಿದ್ರಿ.
ಶಿವು,
ನೋಡ್ ಜ್ಯೋತಿ, ನಿನ್ನಿದ್ರಿಗೆ ನಿಮ್ಮ ಅಣ್ಣ ನಿಮ್ಮವ್ವ ಚಂದ ಇರ್ಬೇಕಂದ್ರ ಆ ಶಿವನ್ ಮರ್ತ ನಾವೆಲ್ಲಿ ಹೇಳ್ತೇವಲ್ಲ ಅಲ್ಲಿ ಮದುವೆ ಆಗ್ಬೇಕು ನೋಡಿ ನೀ.
ಯಾಕ ಆ ಹುಡ್ಗಿ ಜೀವ ತಿಂತಿ ಅಂತೀನ? ಈಕಿನ ಮನಸ್ನಾಗ ಆ ಹುಡುಗ ಅದಾನ, ಆ ಹುಡುಗನ್ ಮನಸ್ನಾಗ ಈಕಿ ಅದಾಳ. ಸುಮ್ನೆ ಹಂಗ ಕಿರಿಕಿರಿ ಮಾಡಕ್ ಹೋಗ್ಬೇಡ ಆಕಿಗೆ.
ನೀ ಕೊಟ್ಟ ಸಲಿಗೆಯಿಂದ ಇವತ್ತಕ್ಕೆ ನನ್ನ ಮಾತು ಕೇಳಲಿಗ. ನೋಡ್ ಜ್ಯೋತಿ, ಅವ್ನ್ ಹೋಗಿ ಹೇಳ ನನ್ನ ಮರಿ ಅಂತ ಹೇಳು, ಅವನ್ ನೀನ್ ಮರಿತಾನ.
ಒಂದ್ ವೇಳೆ ಅವ್ ಮರ್ತರು ನಾ ಮರಿಲಿಕ್ಕಂದ್ರ?
ಇದಕ್ಕೇನ್ ಹೇಳ್ತೀಯಪ್ಪ? ಈಕಿನೂ ಮರೆಯಂಗಿಲ್ಲ, ಅವನು ಮರೆಯಂಗಿಲ್ಲ. ಇಬ್ಬರದು ಮದ್ವಿ ಮಾಡಿ ಪುಣ್ಯ ಕಟ್ಕೋ.
ಅಲ್ಲ, ಅವಂಗ ಏನದ ಹೇಳ ನಮ್ಮ ತಂಗಿನ ಕೊಡು ಹೇಳ ಅವಂಗ. ಅಲ್ಲ, ನಾಲ್ಕು ಎಕರೆ ಹೊಲ ಬಿಟ್ಟು ಏನದ ಅವನ ಬಲ್ಲಿ?
ಪುಣ್ಯಕವ ಇನ್ನು ನಾಲ್ಕು ಎಕರೆ ಹೊಲ ಯಾರ ಕಾಯ್ಕೊಂಡ್ ಬಂದಾನ. ಅಲ್ಲಿ ನಿನಗರ ಏನೈತಂತ? ಹಂಗೆ ಎಷ್ಟ್ ಹೊಲ ಇಲ್ಲ, ಸುಮ್ನ ಮಾತಾಡ್ತಿ ಹಂಗ.
ಅವಂಗ ಕೊಡ್ಬೇಕಂತ ನಿರ್ಧಾರ ಮಾಡಿ ಅದಕ್ಕ ಹಿಂಗ್ ಮಾತಾಡಕತ್ತೀನಿ.
ನೀ ಪ್ರೀತಿ ಮಾಡಿ ಅಂತನ ಆ ಹುಡ್ಗನ್ ಜೋಡಿ ನಿನ್ನ ಅಟ್ಟ ಸಲಗಿಲೆ ಬಿಟ್ಟಿನಿ. ಆ ನಂಬಿಕೆ ಉಳಿಸ್ಕೋವಾ.
ನಿನ್ ನಂಬಿಕೆ ನಾ ಯಾವತ್ತೂ ಸುಳ್ಳು ಮಾಡ್ಕೊಳಂಗಿಲ್ಲವ.
ಏನೋ ಮಾತಾಡ್ಬೇಕಂತ ಬಂದು ಹಿಂಗೆ ಮೂಕ್ಲೇನಿತ್ರ ನಾ ಏನು ಮಾತಾಡ್ಬೇಕು? ಏನು ಮಾತಾಡ್ಬೇಕು?
ಅಣ್ಣನು ತಿಳ್ಕೊಂಡಂಗ ಕಾಣ್ತಾನ, ನಮ್ಮಿಬ್ರು ಮದ್ವಿಗ್ ಒಪ್ಕೋತಾನ.
ಒಮ್ಮೆ ನೋಡಿದ್ರ ಉಂಗುರ ಕಸ್ಕೊಂಡನ ಅಂತ ಹೇಳ್ತಿ, ಒಮ್ಮೆ ನೋಡಿದ್ರ ಸಿಟ್ಟಿಗೆ ಬಂದಾನ ಅಂತ ಹೇಳ್ತಿ, ಒಮ್ಮೆ ನೋಡಿದ್ರ ನಾನು ನಿನ್ನ ಒಂದ್ ಮಾಡ್ತಾನಿಲ್ಲ ಅಂತ ಹೇಳ್ತಿ. ಇವತ್ತು ನೋಡಿದ್ರ ತಿಳ್ಕೊಂಡಾನ ನಮ್ಮಿಬ್ಬರಿ ಮಂದಿಗೆ ಒಪ್ಪಂಗಂತ ಅಂತದ್ ಏನಂದ?
ಅವ್ವ ಏನೋ ಮಾತಾಡಿಳ, ಸುಮ್ ಸೈಲೆಂಟ್ ಹೋದ.
ನಿಮ್ಮವ್ವ ಹ್ಞೂ ಅಂದಾಳ, ನೀನಂತೂ ಯಾವಾಗೋ ಹ್ಞೂ ಅಂದಿ. ನಿಮ್ಮ ಅಣ್ಣೊಬ್ಬ ಹ್ಞೂ ಅಂದ್ರ ಸಾಕ, ನೀ ನಮ್ಮ ಮನೆ ಹೂವಾಗಿ ಬಂದ ಬರ್ತಿ.
ಹ್ಞೂ ಅಂದಾನಂತ ತಿಳ್ಕೊ, ಯಾವಾಗ ಬರ್ತಿ ಮತ್ ಹೆಣ್ ಕೇಳಾಕ?
ಮನಸ್ಸು ಕೊಟ್ಟ ದಿನಾನ ನೀ ನಾನು ಹಿಂತೆಗಿ ಮತ್ತೆ ತಡ ಮಾಡಲಿ? ನಾ ಮನೆ ಮಂದಿನ ಕರ್ಕೊಂಡು ನಿಮ್ಮ ಮನೆಗೆ ಬಂದ ಬರ್ತೀನಿ. ಹಾಂ, ನಿಮ್ಮ ಮನೆ ಮಂದಿನ ನಮ್ಮ ಮನೆ ಮಂದಿನ ಹೂ ಅನಿಸಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೆ ಕಟ್ತೀನಿ. ಮುಹೂರ್ತ ನೋಡಿ ಬಂದ ಬರ್ತೀನಿ. ಹಾಂ.